Hi dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ನಮ್ಮ ಟ್ರಿಪ್ನ ಕಂಟಿನ್ಯೂ ಮಾಡೋಣ. ಇವಾಗಷ್ಟೇ ಪರ್ತಿಂದ ನಾವು ಹೊರಡ್ತಾ ಇದ್ದೀವಿ. ಹಾಂ, ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ಒಂದು ಆಶ್ಚರ್ಯವಾದಂಥ ವಿಷಯ ಹೇಳ್ತೀನಿ ಅಂತ ಹೇಳಿದ್ದೆ. ಖಂಡಿತವಾಗ್ಲೂ ಈ ವಿಡಿಯೋನಲ್ಲಿ ಹೇಳ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಹೊಸ ವ್ಯೂವರ್ಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Melbourne ನಲ್ಲಿ ಒಂದೇ ದಿನಕ್ಕೆ 4 ಸೀಸನ್ ನೋಡ್ಬಿಡ್ಬೋದಂತೆ. ಪಟಪಟ ಅಂತ ಮಳೆ ಬಂದ್ಬಿಟ್ಟಿರುತ್ತೆ, ಇನ್ನು ಸ್ವಲ್ಪ ಹೊತ್ತಿಗಾಗಲೇ ಬಿಸಿಲು ಕಾಣಿಸುತ್ತೆ. ಹಾಗಾಗಿ ನಾವು ವೆದರ್ ಕಂಡೀಷನ್ನ ಪ್ರಿಡಿಕ್ಟ್ ಮಾಡೋದು ತುಂಬ ಕಷ್ಟ ಇದೆ. ನಾವು ಟೂರಿಸ್ಟ್ ಅಂತೂ ಮಳೆ ಬಂತು ಅಂತ ನಾವು ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಬಿಸಿಲು ಬಂತು ಅಂತ ನೆರಳಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾವು ಎಲ್ಲದಕ್ಕೂ ರೆಡಿಯಾಗಿ ಏನೇನು ಬೇಕು ಗೇರ್ಸ್ ಎಲ್ಲ ತೊಗೊಂಡು ಹೋಗೋದು ಬೆಟರು. ಈಗ ನಮ್ಮ ಊಟ ಟೈಮ್ ಬಂತು. ಊಟದ ಟೈಮು ಅಂದ ತಕ್ಷಣ ಬಿಸಿ ಬಿಸಿ ಅನ್ನ ಸಾರು ತುಪ್ಪ ನೆನಪಿಸ್ಕೋಬೇಡಿ. ಫ್ಲೈಟಲ್ಲಿ ಊಟ ಹೆಂಗಿರುತ್ತೆ ಅಂತ ಗೊತ್ತು ಅಲ್ವಾ? ನಾವೇನು ತೊಗೊಂಡಿರ್ತೀವಿ ಅದು ಅದಾಗಂತೂ ಇರಲ್ಲ. ಆದರೆ ನಾವು ಈ ಥರ ಟ್ರಿಪ್ಪೆಲ್ಲ ಹೋಗಬೇಕಾದ್ರೆ ಫುಡ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಸಿಕ್ಕಿದ್ದು ಪಂಚಾಮೃತ ಅಂತ ತಿನ್ಕೊಂಡು ನಮ್ಮ ಪಯಣನ ಸಾಗಿಸ್ಬೇಕು. ಪರಿಣಿತ ನಿಶಾಂತ್ ಅವ್ರು ಡಿನ್ನರ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಆಸ್ಟ್ರೇಲಿಯಾನಲ್ಲಿ Melbourne ಸೆಕೆಂಡ್ ಲಾರ್ಜೆಸ್ಟ್ ಸಿಟಿ ಅಂತೆ. ತುಂಬ ದೊಡ್ಡದಾಗಿದೆ ಪ್ರದೇಶ. ಆಮೇಲೆ ಇಲ್ಲಿನ ಸ್ಪೆಷಾಲಿಟಿ ಏನು ಗೊತ್ತಾ? ರೋಡೆಲ್ಲ ಹಗ್ಗು ತಗ್ಗುನೇ ಇಲ್ಲ, ಹಂಪ್ಸ್ಗಳಂತೂ ಇರೋದೇ ಇಲ್ಲ ಬಿಡಿ. ಹಗ್ಗು ತಗ್ಗು ಅಪ್ಪು ಡೌನು ಆ ಥರ ಎಲ್ಲ ಇಲ್ಲ, ರೋಡೆಲ್ಲ ಸ್ಟ್ರೈಟಾಗೇ ಇರುತ್ತೆ. ನಾವು ಮೆಲ್ಬೋರ್ನ್ಗೆ ಬಂದು ರೀಚ್ ಆಗಿದ್ದೀವಿ. ಅಲ್ಲಿಂದ ಇಲ್ಲಿಗೆ 3 hours 35 minutes to 3 hours 45 minutes ಆಗತ್ತೆ. ಸೊ ಇಲ್ಲಿ ನಾವು ಬಂದು ಇವಾಗ ಕ್ಯಾಬಲ್ಲಿ ಹೋಗೋದಾ ಬಸ್ಸಲ್ಲಿ ಹೋಗೋದಾ ಅದನ್ನ ಪ್ಲಾನ್ ಮಾಡಿಲ್ಲ. ಇಲ್ಲಿ ಸ್ಕೈ ಬಸ್ ಅಂತ ನೋಡಿದ್ವಿ. ಇದು ನಮ್ಮ ಪ್ಲೇಸ್ಗೆ ಸ್ವಲ್ಪ ನಿಯರೆಸ್ಟ್ ಆಗುತ್ತೆ. ಸೊ ಫ್ರೀಕ್ವೆಂಟಾಗಿ ಬಸ್ ಇರುತ್ತೆ, ಹಾಗಾಗಿ ಇದ್ರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಇದರಲ್ಲಿ ಹೇಗೆ ಗೊತ್ತಾ ಟಿಕೆಟ್ ತೊಗೊಳ್ಳೋದು, ಬನ್ನಿ ತೋರಿಸ್ತೀನಿ. ನಾವು ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ಟಿಕೆಟ್ ಪರ್ಚೇಸ್ ಮಾಡಬೇಕು ಅನ್ನೋದಿಲ್ಲ. ಈ ಥರ ನಾವೇ ನಮ್ಮ ಟಿಕೆಟ್ನ ಪರ್ಚೇಸ್ ಮಾಡ್ಕೋಬೋದು. ನೀಟಾಗಿ ಮೆನ್ಷನ್ ಮಾಡಿರ್ತಾರೆ, ಒನ್ ವೇ ಬೇಕಾ, ಟೂ ವೇ ಬೇಕಾ, ಅಡಲ್ಟು, ಸೀನಿಯರ್ ಸಿಟಿಸನ್ನು ಮತ್ತು ಕಿಡ್ಸ್ಗೆ ಅಂತ. ನಾವಿರೋ ಜಾಗಕ್ಕೆ ನಿಯರೆಸ್ಟ್ ಬಸ್ ಸ್ಟಾಪ್ ಇದೆ ಇದು. ಸೊ ಅಡಲ್ಟ್ಸ್ಗೆ $22 each, so $44 ಆಯಿತು. ಮಕ್ಕಳಿಗೆ $4 each, so 52 Australian dollars ಆಯಿತು. ಈಗ ನಾವು ಕಾರ್ಡ್ ಹಾಕ್ಬಿಟ್ಟು ಹಾಗೆ ನಾವೇ ಪೇ ಮಾಡ್ಬೋದು. ತುಂಬ ಕನ್ವೀನಿಯೆಂಟ್ ಇರುತ್ತೆ. ಮತ್ತು service throughout night day night ಎಲ್ಲ ಇರುತ್ತೆ. ಸೊ ನಾವು ಬಸ್ ಒಳಗೆ ಬಂದು ಕೂತ್ಕೊಂಡ್ವಿ. ಮತ್ತು ನಮ್ಮ ದೊಡ್ಡ ದೊಡ್ಡ ಲಗೇಜ್ ಇರುತ್ತೆ ಅಲ್ವಾ, ಬ್ಯಾಗೇಜು, ಅದನ್ನ ಇಡೋಕ್ಕೂ ನೀಟಾಗಿ ಕೆಳಗಡೆ ಜಾಗ ಮಾಡಿದ್ದಾರೆ. ನನಗೆ ಪರ್ತ್ಗೆ ಹೋದಾಗ, ಅಂದರೆ ಲ್ಯಾಂಡ್ ಆದಾಗ ಎಷ್ಟು ಎಕ್ಸೈಟ್ಮೆಂಟ್ ಇತ್ತೋ ಹೇಳಬೇಕು ಅಂದರೆ Melbourne ಗೆ ಬಂದಾಗ ಇನ್ನೂ ಜಾಸ್ತಿ ಎಕ್ಸೈಟ್ಮೆಂಟ್ ಅನಿಸ್ತಾ ಇದೆ. ನನಗೆ ತಡ್ಕೊಳಕ್ಕೆ ಆಗ್ತಿಲ್ಲ. ವೀಡಿಯೋ ಜೊತೆ ಹಾಗೆ ಮಾತಾಡೋಣ ಅಂತ ಅಂದ್ಕೊಂಡೆ, ಬಟ್ ನಂಗೆ ಖುಷಿಲಿ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ದೇನೆ ಬರೀ ವೀಡಿಯೋ ತೊಗೊಳ್ಳೋಣ ಅಂತ ವೀಡಿಯೋ ತೊಗೊಂಡೆ. ಇವಾಗ ಅದೇ ಬಂದ್ವಿ ನಾವು ಇರೋವಂಥ ಜಾಗ, ಇದು ಬಸ್ ಸ್ಟಾಪ್ ಹತ್ರ. ಇವಾಗ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ನೋಡಿ, ಇದು ಟ್ರ್ಯಾಮ್ ಹೋಗ್ತಾ ಇದೆ ನೋಡಿ. ಮಧ್ಯರಾತ್ರಿ ಆದ್ರೂ ಎಷ್ಟು ಚೆನ್ನಾಗಿದೆ ಸರ್ವೀಸು. ತುಂಬ ತುಂಬ ಸ್ಪೆಷಲ್ಲು ಮೆಲ್ಬರ್ನು. ಏನಕ್ಕೆ ಅಂತ ನಾನು ಹೇಳ್ತಾ ಹೋಗ್ತೀನಿ ಮುಂದಿನ ವೀಡಿಯೋಸಲ್ಲಿ, ಯಾವುದು ಮಿಸ್ ಮಾಡಬೇಡಿ ನೋಡಿ. ಸಖತ್ತು ನನಗೆ ತುಂಬಾ ಇಷ್ಟ ಆದಂಥ ಜಾಗ ಮೆಲ್ಬರ್ನು. ಬಟ್ ಸಂದೀಪ್ಗೆ ಬೇರೆ ಜಾಗ ಇಷ್ಟ ಆಯಿತು, ಪರಿಣಿತ ನಿಶಾಂತ್ಗೆ ಬೇರೆ ಜಾಗ ಇಷ್ಟ ಆಯಿತು. ಅದದಕ್ಕೂ ಸಪ್ರೇಟ್ ರೀಸನ್ಸ್ ಇದೆ.
ನೋಡಮ್ಮ ಎಲ್ಲ ನೋಡು ನೋಡು, ಎಷ್ಟು ದೊಡ್ಡದಿದೆ ಬಿಲ್ಡಿಂಗ್ ನೋಡು, ಮೇಲ್ಗಡೆ ನೋಡು. ವಾವ್,
ಅಷ್ಟೊಂದು ಅಷ್ಟು ದೊಡ್ಡದು.
ಬರ್ಡ್ ಎಲ್ಲ ಹೆಂಗ್ ಆಡ್ತಾ ಇದೆ.
ಬರ್ಡ್. ಮಧ್ಯರಾತ್ರಿ 1:15 ಈ ಥರ ಇದೆ ಹೈ ರೈಸ್ ಬಿಲ್ಡಿಂಗು.
ಹೈ ರೈಸ್ ಬಿಲ್ಡಿಂಗ್.
ಯಪ್ಪ, ತುಂಬ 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 ಚೆನ್ನಾಗಿರೋ Melbourne.
ಎಷ್ಟು ದೊಡ್ಡ ಬಿಲ್ಡಿಂಗ್ ನಾನು.
ಆ್ಯಕ್ಚುಲಿ ತುಂಬ ಕಾರ್ಗಳಿತ್ತು. ನಾನು ಈ ವಿಡಿಯೋ ತೆಗಿಯೋ ಟೈಮಿಗೆ ಕಾರೆಲ್ಲ ಕಮ್ಮಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಯಾರೂ ಇಲ್ಲ ಅಂದ್ರೂ ಸಿಗ್ನಲ್ನ ಇದೆ ಮಮ್ಮಿ ಅಂತ.
So easy to carry the suitcase.
ಮಕ್ಕಳನ್ನು ಕರ್ಕೊಂಡು ಇಷ್ಟು ದೂರ ಇರೋ ದೇಶಕ್ಕೆ ಇಷ್ಟು ದಿನ ಪ್ಲಾನ್ ಮಾಡಿಕೊಂಡು ಬಂದ್ಬಿಟ್ಟಿದ್ದೀವಲ್ಲಪ್ಪ ಅಂತ ಆತಂಕ ಇದ್ದಿದ್ದಂತೂ ಆಲ್ಮೋಸ್ಟ್ ಕಮ್ಮಿ ಆಗೋಗಿದೆ.
It's so beautiful. Nishant mummy ಇಟ್ಕೊಂಡಿರ್ತಾನಲ್ಲ ಆ ಥರ ಇದೆಯಲ್ಲಪ್ಪ.
ನಿಶಾಂತ್ಗೆ ಸಖತ್ ನಿದ್ದೆ ಬಂದ್ಬಿಟ್ಟು ಅಳು ಬಂದ್ಬಿಟ್ಟಿದೆ. ಯಾಕಂದರೆ ನಮಗೆ ಟೈಮು ತುಂಬ ಚೇಂಜ್ ಆಗ್ತಾ ಇದೆ. ಇಂಡಿಯಾದಲ್ಲಿ ಒಂದು ಟೈಮು, ಪರ್ತಲ್ಲಿ ಒಂದು ಟೈಮು, ಮೆಲ್ಬರ್ನಲ್ಲಿ ಒಂದು ಟೈಮು. ಸೊ ಅದು ಸ್ವಲ್ಪ ಅವನಿಗೆ ಕಿರಿಕಿರಿ ಆಗ್ಬಿಟ್ಟು ಅಳು ನಿಲ್ಲಿಸ್ತಾ ಇಲ್ಲ. ಇಲ್ಲಿ ಕೋಲ್ಸ್ ಅಂತ ಕಾಣಿಸ್ತಲ್ಲ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಈಗ ಬನ್ನಿ, ನಾವು ಉಳ್ಕೊಂಡಿರೋಂಥ ಬಿಲ್ಡಿಂಗ್ ಒಳಗೆ ಎಂಟರ್ ಆಗೋಣ.
Only Leslie said that how can it be so cold?
ನಿಮ್ಗೊಂದು ಆಶ್ಚರ್ಯವಾದ ವಿಷಯ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಅದೇನಪ್ಪ ಅಂತಂದರೆ ಪರ್ತ್ಗಿಂತ Melbourne 2.5 hours ಮುಂದೆ ಇದೆ. ಅಂದರೆ ಒಂದೇ ದೇಶ ಆದ್ರೂ ಟೈಮಲ್ಲಿ ಎಷ್ಟು ವ್ಯತ್ಯಾಸ ಇದೆ ನೋಡಿ.
Road. Look at here.
Yes,
Look at here. First time
very good Parinita.
The rubbish bin is behind this door.
Sure. Okay.
Wow. Wow, ಚೆನ್ನಾಗಿದೆ. Here.
May I ask what time you're going to check out?
Check out.
Melbourne 2 BHK apartment ನಮ್ಮದು ಹೇಗಿದೆ ಅಂತ ತೋರಿಸ್ತೀನಿ, ಹೋಮ್ ಟೂರ್ ಮಾಡಿಸ್ತೀನಿ, ಬನ್ನಿ. Welcome to our house.
ಫಸ್ಟು ಹಿಂಗೆ ಎಂಟರ್ ಆದಾಗ ಇದು ಹಾಲ್ ಬರುತ್ತೆ. ಡೋರ್ ಕ್ಲೋಸ್ ಮಾಡ್ತೀನಿ. ಫಸ್ಟ್ ಬಂದಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಈ ಥರ ಒಂದು ಕಬೋರ್ಡ್ ಮಾಡಿ ವ್ಯಾಕ್ಯೂಮ್ ಕ್ಲೀನರ್ ಇಟ್ಟಿದ್ದಾರೆ. ಆಮೇಲೆ ರೈಟ್ ಸೈಡ್ಗೆ ವಾಶ್ರೂಮ್ ಇದೆ, ಪ್ಲಸ್ ಬಾತ್ ಎಲ್ಲ. ಮತ್ತು ಇಲ್ಲಿ ಅದಾದಮೇಲೆ ಇಲ್ಲಿ ಒಂದು ಕಬೋರ್ಡ್ ಇದೆ, ಇಲ್ಲಿ ಡ್ರೈಯರ್ ಮತ್ತು ವಾಷಿಂಗ್ ಮಿಷಿನ್ ಇದೆ.
ಎಲ್ಲ ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡಿ.
ಇದು ಸರ್ವಿಸ್ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಎಲ್ಲ ಫೆಸಿಲಿಟಿ ಕೂಡ ಇಲ್ಲಿ ಇದೆ. ಆಮೇಲೆ ಎಂಟರ್ ಆದ ತಕ್ಷಣ ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಿಚನ್ ಬರುತ್ತೆ. ಫಸ್ಟ್ ಕಿಚನ್ ಟೂರ್ ಮಾಡಿಸ್ಬಿಡ್ತೀನಿ ಬನ್ನಿ. ಇಲ್ಲಿ ಕಪ್ಸ್ ಇಟ್ಟಿದ್ದಾರೆ, ಮೇಲ್ಗಡೆ ಕಬೋರ್ಡ್ಸ್ ಇದು. ಇಲ್ಲಿ ಮತ್ತು ಇಲ್ಲೂ ಗ್ಲಾಸಸ್ಸು. ಇದು ಓಪನ್ ಮಾಡೋಕ್ಕಾಗ್ತಾಯಿಲ್ಲ, ಗೊತ್ತಿಲ್ಲ, ಇದು ಕ್ಲೋಸ್ ಅನಿಸುತ್ತೆ.
ಚಿಮ್ನಿ ಚಿಮ್ನಿ
ಹಾಂ, ಚಿಮ್ನಿ ಇದೆ ಅದಕ್ಕೇನೆ. ಮತ್ತು ಇದು ಸ್ಟವ್, ಗ್ಯಾಸ್ ಸ್ಟವ್. ಮತ್ತು ನೈಫ್ಸು, ಇದು ಸಿಸರ್ ಎಲ್ಲ ಇಟ್ಟಿದ್ದಾರೆ. ಸಾಲ್ಟು, ಪೆಪ್ಪರು, ಆಯಿಲ್ ಕೂಡ ಎಲ್ಲನೂ ರೆಡಿ ಇಟ್ಟಿದ್ದಾರೆ. ನಾವು ಅಡುಗೆ ಮಾಡ್ಕೋಬೋದು. ಮತ್ತು ಸ್ಪೆಷಲ್ ಏನು ಅಂದರೆ ನಾಳೆ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಕಾಫಿ, ಟೀಗೆ ಎಲ್ಲದಕ್ಕೂ ಶುಗರು ಎಲ್ಲ ಇಟ್ಟಿದ್ದಾರೆ. ನಾವೇನು ಬೇಕೋ ಮಾಡ್ಕೊಂಡು ಕುಡಿಬೋದು, ನೀರನ್ನ ಬಿಸಿ ಮಾಡ್ಕೋಬೋದು, ಬ್ರೆಡ್ನ ಟೋಸ್ಟ್ ಮಾಡ್ಕೋಬೋದು, ಇದು ಕಾಫಿ ಮಾಡ್ಕೋಬೋದು, ಫಿಲ್ಟರ್ ಕಾಫಿ. ಏನಿದು <laughs> ನೋಡಿ ಮಿಲ್ಕ್, ನೋಡಿ ಇದು ಮಿಲ್ಕಿಂಗ್ ಇಟ್ಟಿದೆ. ನಾವಾದರೆ ನಂದಿನಿ ಹಾಲು ನಾವು 1 litre blue pack, orange pack, green pack ಅಂತ ತರ್ತೀವಿ. ಇವರು ಎಷ್ಟು ಸ್ಮಾಲ್ ಇದರಲ್ಲಿ ಹಾಲು ಇಟ್ಟಿದ್ದಾರೆ. ಆದರೆ ಮಿಲ್ಕ್ ಪ್ರಾಡಕ್ಟು ಇಲ್ಲೆಲ್ಲ ಚೆನ್ನಾಗಿರುತ್ತೆ ಆಸ್ಟ್ರೇಲಿಯಲ್ಲಿ ಅಂತ ಕೇಳಿದ್ದೀನಿ. ಅವೆನ್ ಇಟ್ಟಿದ್ದಾರೆ. ಇದು ಜಸ್ಟ್ ವಿಂಡೋ, ತೆಗಿಯೋಕ್ಕೆ ಆಗಲ್ಲ
ವೆಂಟಿಲೇಷನ್ ಕಬರ್ಡ್ಸ್ ಇದೆ.
ಇದು ಓಪನ್ ಆಗಿ ನಾವು ಹೊರಗೆ ಹೋಗೋಕ್ಕಾಗಲ್ಲ. ಈ ಕಬರ್ಡ್ ತೋರಿಸ್ತೀನಿ ನೋಡಿ.
ಕುಕಿಂಗ್ ಎಲ್ಲ ಇದೆ.
ವಾವ್ ವಾವ್, ಎಲ್ಲ ಪ್ಯಾನ್ ಕೂಡ ಇಟ್ಟಿದ್ದಾರೆ ಚಪಾತಿ ಮಾಡೋದಕ್ಕೆ. ಫ್ರಿಡ್ಜ್ ಅಂತ ಅಲ್ಲೇ ಬರ್ತಿದ್ದಾರೆ. ಎಸ್, ಫ್ರಿಡ್ಜ್ ಖಾಲಿ ಇದೆ. ದೊಡ್ಡದಾಗಿ ಡ್ರಿಂಕ್ಸ್ ಇಟ್ಟಿದ್ದಾರೆ. ನಮ್ಗೆ ಯೂಸ್ ಆಗಲ್ಲ, ಯೂಸ್ ಮಾಡೋರಿಗೆ. ಇದಕ್ಕೆ ಸಪ್ರೇಟ್ ಕಾಸ್ಟ್ ಇರುತ್ತಾ ಅಥವಾ ಇನ್ಕ್ಲೂಡೆಡಾ ರೂಮ್ price?
ಗೊತ್ತಿಲ್ಲ. I think ಇದು
ಅಥವಾ ಇನ್ಕ್ಲೂಡೆಡ್ ಅನಿಸುತ್ತೆ, ಫ್ರೀ ಅನಿಸುತ್ತೆ, ಗೊತ್ತಿಲ್ಲ. ಯೂಸ್ ಮಾಡೋರಿಗೆ ಚೆನ್ನಾಗಿರುತ್ತೆ. ಮೇಲ್ಗಡೆ ಕಪ್ಬೋರ್ಡಲ್ಲಿ ಏನಿದೆ ಅದು ಓಪನ್ ಮಾಡೋಕ್ಕಾಗಲ್ಲ.
ಇಲ್ಲಿ ಕೆಳಗಡೆನೂ ಇದೆ. ಎಲ್ಲಿ ಇದೆಯಲ್ಲ, ಇದು ಸ್ಮಾಲ್ ಅಂಡರ್ ಫ್ರೀಸರ್, deep freezer ಕೆಳಗಡೆ ಇರುತ್ತೆ.
ಇಲ್ಲ, ಅದೇನೆ ಇದು. ಅದು ಜಸ್ಟ್ ಇದು ಡೀಪ್ ಫ್ರೀಸರ್ ಅನಿಸುತ್ತೆ. ಡೀಪ್ ಫ್ರೀಸರ್ ಇದೆ ಕೆಳಗಡೆ, ಡೀಪ್ ಫ್ರೀಸರ್ ಇದೆ. ನಮಗೆ ಈ ಚಳಿಲಿ ಫ್ರಿಡ್ಜು ಯೂಸ್ ಏನಾಗಲ್ಲ ಅನಿಸುತ್ತೆ. ನೋಡಿ ಹೀಗೆ ಬರುತ್ತೆ ಕಿಚನ್ನು. ತುಂಬ ಇಷ್ಟ ಆಯಿತು ಮನೆ ನಮಗೆ, ಸಖತ್ ಅಂದರೆ ಸಖತ್ ಇಷ್ಟ ಆಯಿತು.
ಇದು ಹಿಂಗಾಯ್ತಾ? ಈ ಕಡೆ ವಿಂಡೋ ತೋರಿಸಿದ್ನಲ್ಲ, ಈಗ ಹೀಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಬ್ರೇಕ್ಫಾಸ್ಟ್ ಟೇಬಲ್ ಜೊತೆಗೆ ಇಲ್ಲಿ ಸಿಂಕ್ ಮಾಡಿ counter table ಅಂತಾರೆ.
Counter table,
ಹಾಗೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಟಿಶ್ಯೂ ಪೇಪರ್ಸು ಇಟ್ಟಿದ್ದಾರೆ, ಚೆನ್ನಾಗಿ ಸ್ಟ್ರಾಸ್ ಇಟ್ಟಿದ್ದಾರೆ, ಡೆಕೋರೇಟಿವ್ ಆಗಿ ಸ್ವಲ್ಪ ಇಲ್ಲೊಂದು ಮತ್ತು ಇಲ್ಲೊಂದು ವಾಸ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇವಾಗ ಕಿಚನ್ ಟೂರ್ ಆಯಿತು.
coffee maker ಇದು.
ಕಾಫಿ ಮೇಕರ್ ತೋರಿಸ್ದೆ. ಕಾಫಿ ಮೇಕರ್ ಹಾಲು ನೋಡಿದ್ರ ನೀವು ಅಲ್ಲಿ? ಅದೇ ಇರೋದು ಮಜಾ, ಅದೆಲ್ಲ ಹಾಲು.
ಇದಾ
ನಾನು ಇವಾಗ ನೋಡಿ ಪೌಡರ್ ಅಲ್ಲ, ಅದು ಹಾಲೇ ಇಟ್ಟಿದ್ದಾರೆ.
ಪೌಡರ್, ಮಿಲ್ಕ್ ಪೌಡರ್ ಇದೆ.
ಆದರೆ ಹಂಗಿಟ್ಟಿದ್ದಾರೆ, ಅದೇನು ಹಾಳಾಗಲ್ವ. next ಇವಾಗ ಏನು ತೋರಿಸ್ಲಿ?
Bedroom, first bedroom.
ಫಸ್ಟ್ ಬೆಡ್ರೂಮ್ ತೋರಿಸ್ತೀನಿ ಬನ್ನಿ. ಕಿಚನ್ ಆದಮೇಲೆ ಇಲ್ಲಿ ರೈಟ್ ಸೈಡಿಗೆ ಬರುತ್ತೆ. ಬ್ಯೂಟಿಫುಲ್. ಹಿಂಗೆ ಉಲ್ಟಾ ಬಂದ್ಬಿಡ್ತೀನಿ ತಾಳಿ. ಡೋರ್ ಹಿಂಗಿಂದ ಎಂಟರ್ ಆದರೆ ಬೆಡ್ಡು ನೀಟಾಗಿದೆ. ಟವಲ್ ಇಟ್ಟಿದ್ದಾರೆ, ಅದು ಕ್ಲೀನಾಗೇ ಇದೆ. ಮತ್ತು ವಾರ್ಡ್ರೂಬ್ ಇದೆ ಇಲ್ಲೇನೆ, ಇದ್ರ ಪಕ್ಕ ತೋರಿಸ್ತೀನಿ. ಇದು ಏನಾದ್ರು ಎಕ್ಸ್ಟ್ರಾ ಬ್ಲ್ಯಾಂಕೆಟ್ ಏನಾದ್ರು ಬೇಕಂದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಒಂದು ಇಟ್ಟಿದ್ದಾರೆ. ಟೇಬಲ್ ಲ್ಯಾಂಪ್ ಇಟ್ಟಿದ್ದಾರೆ. ಇದು ನೋಡಿ ಸ್ವಿಚ್ಚು, ನಾವು ಅಡಾಪ್ಟರ್ ತಂದಿದ್ದೀವಿ ಬೆಂಗಳೂರಿಂದ. ಅದನ್ನು ಹಾಕ್ಕೊಂಡೇ ಹಾಕೋಬೇಕು ಡೈರೆಕ್ಟಾಗಿ, ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ನಾವು ಯಾವುದೇ ಇಂಟರ್ನ್ಯಾಷನಲ್ ಟ್ರಿಪ್ ಹೋಗಬೇಕಾದ್ರೂ ಮರೀದಂಗೆ ಆ ಅಡಾಪ್ಟರ್ ತೊಗೊಂಬರ್ತೀವಿ, ಸಂದೀಪ್ ಮರೆಯಲ್ಲ. ಇವಾಗ ನಾನು ವಾಶ್ರೂಮ್ ತೋರಿಸ್ತೀನಿ ಬನ್ನಿ. ಇದು ಅಟ್ಯಾಚ್ಡ್ ವಾಶ್ರೂಮು. ಫಸ್ಟ್ ತೋರಿಸಿದ್ದು ಕಾಮನ್ನು. ಸೊ ನಾನು ಕಾಣಿಸ್ತೀನಿ. ಹಾಯ್. ಇಲ್ಲೂ ಒಂದು ಇದು ಒರಿಜಿನಲ್ ಅಲ್ಲ, ಡೂಪ್ಲಿಕೇಟು. ಮತ್ತು ಸಿಂಕು ಎಷ್ಟು ನೀಟಾಗಿದೆ. ಹ್ಯಾಂಡ್ ವಾಶ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ಹೆಂಗೆ ಇಟ್ಟಿದ್ದಾರೆ ನೋಡೋಣ. ಹಾಂ, ಇದು ಟಿಶ್ಯೂ ಥರ, ಸ್ಮಾಲ್ ಟಿಶ್ಯೂ ಥರ ಇಟ್ಟಿದ್ದಾರೆ, ವೈಪ್ಸ್. ಅಂದರೆ ಮೇಕಪ್ ತೆಗಿಯೋಕ್ಕಾದರೂ ನಾವು ಯೂಸ್ ಮಾಡ್ಕೋಬೋದು. ನೋಡಿ ಇಲ್ಲೊಂದು, ಇದು ಮೋಸ್ಟ್ಲಿ ಕಬೋರ್ಡ್ ಇರುತ್ತೆ, ನೋಡೋಣ. ಹಾಂ, ಇದು ಟಿಶ್ಯೂ ರೋಲ್ಸ್ ಇಟ್ಟಿದ್ದಾರೆ. ಹಾಗೆ ಇದು ಚೆನ್ನಾಗಿ ಡೆಕೋರೇಟಿವ್ ಮೇಲ್ಗಡೆ ಒಂದು ಶೀಟ್ ಹಾಕಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಇಂಡಿಯನ್ಸು ತುಂಬ ಮಿಸ್ ಮಾಡ್ಕೊಳ್ಳೋದು ಅಂದರೆ ಇಲ್ಲಿ ಬಂದು ಏನೋ ಇರುತ್ತಲ್ಲ ಹ್ಯಾಂಡ್ ಗನ್, ಅದನ್ನು ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ಆಸ್ಟ್ರೇಲಿಯಾಗೆ ಬಂದಾಗ. ಅದ್ರ ಕತೆ ನಿಮ್ಗೆ ಹೇಳ್ತೀನಿ ಬಿಡಿ, ದೊಡ್ಡ ಕತೆ. ಈಗ ಹೋಮ್ ಟೂರ್ ಮಾತ್ರ ತೋರಿಸ್ತೀನಿ. ಶವರ್ ಯೂಶಲಿ ಎಲ್ಲ ಕಡೆ ಇದಿಟ್ಟೇ ಇಟ್ಟಿರ್ತಾರೆ, ಬಾಡಿ ವಾಶ್, ಶ್ಯಾಂಪೂ, ಕಂಡೀಷ್ನರ್ ಇಲ್ಲಿ ಸ್ನಾನ ಮಾಡೋದಕ್ಕೆ ಸಪ್ರೇಟಾಗಿ ಮಾಡಿದ್ದಾರೆ. ನೀವೇನಾದ್ರು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ ಈ ಥರ ನೋಡಿ ಡಿಸೈನು ಈ ಥರ ನೋಡ್ಕೊಂಡು ಕಟ್ಟಿ ಚೆನ್ನಾಗಿರುತ್ತೆ. ನಾವಿರೋ ಫ್ಲೋರು 6 ಟೋಟಲ್ ಈ ಬಿಲ್ಡಿಂಗಲ್ಲಿರೋದು. ಇದು ಎರಡು ಟವಲ್ ಇಟ್ಟಿದ್ದಾರೆ, ಕ್ಲೀನಾಗಿದೆ. ಆಮೇಲೆ ಹೇಳ್ತೀನಿ ತಾಳಿ, ಮಾತಾಡ್ತೀನಿ. ಸೊ ಇದು ನಮ್ಮ ಬೆಡ್ರೂಮಿನ ಬಾತ್ರೂಮ್. ಹಾಗೆ ಈ ಕಡೆಯಿಂದ ಎಂಟರ್ ಆಗೋದಲ್ಲ ರೂಮ್ಗೆ, ಹಿಂಗೆ ಬಂದು ಈ ಕಡೆ ಹೋದರೆ ಇಲ್ಲಿ ವ್ಯೂ ಇದೆ ಸಣ್ಣದಾಗೆ. ಆಮೇಲೆ ಇಲ್ಲೊಂದು ಸ್ಟಡಿ ಟೇಬಲ್ ಇದೆ. ಈಗ ಟೈಮು 1:30 ಮೇಲೆ ಆಗಿದೆ. ತಳಿ ನೋಡ್ಬಿಡ್ತೀನಿ. ಇಲ್ಲ ಇವಾಗ ಕಾಣಿಸ್ತಾ ಇಲ್ಲ, ಹೇಳ್ತೀನಿ ತಾಳಿ ಟೈಮ್ ಏನಂತ. ಇನ್ನೊಂದು ರೂಮಿಗೆ ಹೋಗೋಣ ಬನ್ನಿ ಫಾಸ್ಟಾಗೆ. ಸೊ ಇದು ನಮ್ಮ ಎರಡನೇ ಬೆಡ್ರೂಮ್. ಇಲ್ಲಿ ಸಿಂಗಲ್ ಕಾಟು ಎರಡಿದೆ, ಅಟ್ಯಾಚ್ಡ್ ಇಲ್ಲ. ಸೊ ಸೇಮ್ ವಾರ್ಡ್ರೂಬ್ಸ್ ಎಲ್ಲ ಸೇಮು, ಅದೇನೋ ಹೊಸದೇನಿಲ್ಲ. ಇಲ್ಲಿ ಏನೇನೋ ಇದೆ ವಯರ್ಸ್ ಎಲ್ಲ ಹುಷಾರಾಗಿ ನೋಡ್ಕೋಬೇಕು ಮಕ್ಕಳಿದ್ದಾಗ. ಮತ್ತು ಇದು ಇಷ್ಟು, ಇದು ಕೂಡ ಓಪನ್ ಇದೆ. ಓಕೆನಾ? ಇಲ್ಲಿಂದ ನೋಡ್ತೀರಾ ಮತ್ತೊಂದು ಸತಿ ವ್ಯೂ ಹೆಂಗಿದೆ ನೋಡಿ. ಈಗ ಎರಡು ರೂಮ್ ನೋಡಿದ್ರಿ, ಬನ್ನಿ ಈಗ ಮೇನ್ ಪಾರ್ಟ್ ಹಾಲ್. ಇದು living area.
Hello, how are you? I'm fine.
Parinita Nishant ಆಗಲೇ TV ಹಾಕೊಂಡು ಸ್ಮಾಲ್ ಟೀಪೋ ಇಟ್ಟಿದ್ದಾರೆ. ಇಲ್ಲಿ Double ಇದು ಸೀಟರ್ ಸೋಫಾ ಇಟ್ಟಿದ್ದಾರೆ, ಅಲ್ಲೊಂದು ಸಿಂಗಲ್ ಸೀಟರ್ ಸೋಫಾ ಇಟ್ಟಿದ್ದಾರೆ.
40 point.
ಸಂದೀಪ್, ಪರಿಣಿತಾ, ನಿಶಾಂತ್ ಚೆನ್ನಾಗಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಎಷ್ಟು ಇಂಚ್ ಇರ್ಬೋದು ಸಂದೀಪ್ TV? 50ನಾ 49ನಾ?
50 ಇಂಚ್ ಏನೋ, 55 ಇರ್ಬೋದು ಅಥವಾ 60, 60 ಇಲ್ಲ, 55.
55 ಅಥವಾ 49? ಎರಡು 50 ಇಲ್ಲ 60 ಇಲ್ಲ, 55 ಇಂಚಸ್ ಇರ್ಬೋದು. ಇದೊಂದು ಟಿವಿಗೆ ಅಂತ ಟೇಬಲ್ ಇಟ್ಟಿದ್ದಾರೆ. ಇಲ್ಲೊಂದು ಪ್ಲಾಂಟ್ ಇಟ್ಟಿದ್ದಾರೆ, ಪ್ಲಾಸ್ಟಿಕ್ ಪ್ಲಾಂಟು. ನಾವಿಲ್ಲೆಲ್ಲ ಲಗೇಜ್ ಎಲ್ಲ ಹಿಂಗೆ ಇಟ್ಬಿಟ್ಟು, ಓಕೆ, ಇದು ಎಲ್ಲ ಖಾಲಿ ಡ್ರಾಯರ್ಸ್ ಇರುತ್ತೆ.
ಇಲ್ಲಿ ನೋಡಿ,
ಆಮೇಲೆ ಇಲ್ಲೂ ಕೂಡ ಅದೇ ಗ್ಲಾಸ್ ಇದೆ. ಆ ವ್ಯೂನ ನಾನು ಈ ಕಡೆಯಿಂದ ಆಚೆಯಿಂದ ತೋರಿಸ್ತೀನಿ ಬನ್ನಿ. ನೋಡಿ, ನನಗೆ ತುಂಬ, ನಮಗೆ ಎಲ್ರಿಗೂ ತುಂಬ ಇಷ್ಟ ಆಗಿದ್ದು.
ತುಂಬಾ ಚೆನ್ನಾಗಿದೆ. ಮಮ್ಮಿ,
ಇವಾಗ ಇಲ್ಲಿ ಕೊಡ್ತೀನಮ್ಮ ಒಂದು ನಿಮಿಷ.
ನೋಡ್ತಾ ಇದ್ದೀರಾ?
ನೋಡಿ ಬಾಲ್ಕನಿ ಎಷ್ಟು ಚೆನ್ನಾಗಿದೆ. ನಾವಿರೋ ಅಂತ ಫ್ಲೋರು 50, ಸಂದೀಪ್ ನಾವಿರೋ ಫ್ಲೋರ್ 53, 39th. Okay, ಸಾರಿ, ನಾವಿರೋ ಫ್ಲೋರು 39th. ಆದರೆ ಈ ಬಿಲ್ಡಿಂಗಲ್ಲಿ ಟೋಟಲ್ ಇರೋದು 63 ಫ್ಲೋರ್ಸ್ ಅಂತೆ. ಸೊ ಆವಾಗಲೇ ನಾನು ವಿಡಿಯೋ ಮಾಡಿದ್ದು ಇಷ್ಟು ದೊಡ್ಡ ಬಿಲ್ಡಿಂಗ್ ಥರ ಕಾಣಿಸ್ತು ನೋಡಿದ್ರೆ, ಇದು ಹತ್ರ ಇಷ್ಟು ಮೇಲೆ ಬಂದ್ಬಿಟ್ಟಿದ್ದೀವಿ ಅನ್ಸುತ್ತೆ. ನೋಡಿ ಬ್ಯೂಟಿಫುಲ್, ಎರಡು ಕಣ್ಣು ಸಾಲದು ಈ ವ್ಯೂನ ನೋಡೋದಿಕ್ಕೆ.
ಇಲ್ಲಿ ನೋಡಿ, ರೋಡ್ನ ನೋಡಿ, ರೋಡ್ ರೋಡ್.
ಸಖತ್ತಾಗಿ ಕಾಣಿಸ್ತಿದೆ ರೋಡು ನೋಡ್ಬಿಡಿ. ಓ ಮೈ ಗಾಡ್, ಎಷ್ಟು ದೂರ ಇದೆ ರೋಡ್, ಎಷ್ಟೋ ಕಿಲೋಮೀಟರ್ ದೂರ ರೋಡ್ ಇರೋದು ಅನ್ನೋ ತರ ಕಾಣಿಸ್ತಾ ಇದೆ.
ಆದ್ರೆ ಮೊಬೈಲ್ ಇದ್ರೆ ಅಷ್ಟೇ.
ಹೌದು ನೋಡಿ, ಪರಿಣಿತ ಎಷ್ಟು ಕರೆಕ್ಟಾಗಿ ಹೇಳಿದ್ಲು. ಹಿಂಗ್ ವಿಡಿಯೋ ತೆಗಿಯಕ್ ಹೋಗಿ ಮೊಬೈಲ್ ಬಿದ್ರೆ ಗೋವಿಂದ. ವಾ, ಏನ್ ಬ್ಯೂಟಿಫುಲ್. ಗಟ್ಟಿಗೆ ಇಟ್ಕೊಂಡಿದೀನಿ ನೋಡಿ. ಪರಿಣಿತ ಎಷ್ಟು ಚೆನ್ನಾಗಿ ಯೋಚನೆ ಮಾಡಿ ಹೇಳ್ತಾ ಇದ್ದಾಳೆ.
Marvel Studio ಅದು, ಮಾರ್ವಲ್ ಸ್ಟುಡಿಯೋ ಎದುರುಗಡೆ
ಹಾರ್ವಲ್ ಸ್ಟುಡಿಯೋನಾ? ಒಂದ್ ನಿಮಿಷ ತೋರಿಸ್ತೀನಿ.
stadium, Marvel stadium.
Marvel Stadium, okay okay okay, Marvel Stadium ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ
CBD train ಇದು.
ನಾವಿರೋ ಅಂತ ನೋಡಿ, ಮಾರ್ವಲ್ ಅಂತ ಕಾಣಿಸ್ತಾ ಇದೆ, ಮಾರ್ವಲ್ ಸ್ಟೇಡಿಯಂ ಅಂತ. ಇದು CBD ನಲ್ಲಿ ನಾವಿರೋದು. CBD ಅಂದ್ರೆ ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಅಂತ ಹೇಳ್ತಾರೆ.
ಇದೆ
ಸೊ ಆ ಮೇನ್ ಸಿಟಿ ಒಳಗೆ ನಾವು ಈ ಅಪಾರ್ಟ್ಮೆಂಟ್ ಮಾಡಿರೋದು.
ಮೆಟ್ರೋ ಸ್ಟೇಷನ್, ಮೆಟ್ರೋ ಪಕ್ಕ ಟ್ರೈನ್ ಸ್ಟೇಷನ್,
ನೋಡಿ ತುಂಬಾ ಚೆನ್ನಾಗಿದೆ.
ಟ್ರಾಮ್ ಓಡಾಡುತ್ತೆ ಅಲ್ಲಿ.
ಅಲ್ಲಿ ಅವಾಗಲೇ ಓಡಾಡ್ತಿತ್ತು, ಅವಾಗ ನಾನು ತಗೊಳಕ್ಕಾಗ್ಲಿಲ್ಲ ನೋಡಿ.
ಇದು ಟ್ರಾಮ್ ಲೇನ್ ಕಾಣಿಸಲ್ಲ ಇಲ್ಲಿಂದ.
ಇಲ್ಲಿಂದ ಕಾಣಿಸಲ್ಲ, ಬಂದಾಗ ನಾನು ತೋರಿಸ್ತೀನಿ ಬಿಡಿ, ಆಮೇಲೆ ತೋರಿಸ್ತೀನಿ. ಅದು ಟ್ರೈನ್ ಸ್ಟೇಷನ್ ಅನ್ಸುತ್ತೆ ಅಲ್ಲಿ ಕೆಳಗೆ. ಇದನ್ನ ಡೀಟೇಲ್ ಆಗೆಲ್ಲ ತೋರಿಸ್ತೀನಿ. ಮನೆ ನಾನು ನೋಡಿ ಹೇಗಿದೆ ಅಂತ ನಿಮ್ಗೆ ಏನ್ ಅನ್ನಿಸ್ತು? ಸೊ ಹೀಗಿದೆ ಮನೆ, ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ನೀವು ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸ ವ್ಯೂವರ್ಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಅದನ್ನೂ ಮರಿಬೇಡಿ. ಮತ್ತೆ ಇನ್ನೇನು ಹೇಳಬೇಕು, ಖುಷಿಲಿ ಏನೇನು ಮಾತಾಡ್ತಿದ್ದೀನಿ, ಏನೇನು ಹೇಳಬೇಕು, ಯಾವ ಟೈಮು, ಏನು ಎಲ್ಲ ಮರ್ತೋಗ್ತಾ ಇದೆ. ತುಂಬ ತುಂಬ ಬ್ಯೂಟಿಫುಲ್ ಸಿಟಿ ಇದು. ನಾವು ಬಂದಿರೋದು ಇನ್ನು 1 ಅವರ್ ಕೂಡ ಆಗಿಲ್ಲ, ಆಗಲೇ ಎಷ್ಟು ಖುಷಿ ಆಯಿತು. ಮಧ್ಯರಾತ್ರಿನೂ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ಇನ್ನೂ ಇದೆ 3 ಡೇಸ್ ಏನೇನು ಮಾಡ್ತೀವಿ. ನಾಳೆ ಗಣೇಶ ಹಬ್ಬ ಇದೆ, ಸೆಲೆಬ್ರೇಟ್ ಮಾಡ್ತೀವಿ.
Morning view ತೋರಿಸ್ತೀನಿ, Morning view.
Morning view ತೋರಿಸ್ತೀನಿ, ಕೊಡ್ತೀನಿ ಕಂದ, ಕೊಡ್ತೀನಮ್ಮ. ಸೊ ಇವಾಗ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮಕ್ಕಳು ಸ್ವಲ್ಪ ತಿಂಡಿ ಲೈಟಾಗಿ ತಿನ್ನಿಸ್ಬಿಟ್ಟು ಇವಾಗ ನಾವು ಮಲ್ಕೋತೀವಿ. ಮತ್ತೆ ನಾಳೆ ಸಿಗೋಣ, ಅಲ್ಲಿವರೆಗೂ take care, bye bye.
Bye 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 bye
Say bye bye Nishanth, say bye, say bye Samik, say bye bye bye.
bye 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 bye
Bye.
Welcome to Melbourne.
bye.